ಅಪ್ಪ, ನೀ ಇಲ್ಲಿ ಬಂದು? ಹಾಂ, ಯಾಕ ಬರಬಾರ್ದನ? ನಮ್ಮ ಮನೆ ಹಿತ್ಲ, ನಾ ಬನ್ನಿ. ಯಾಕ? ಅಲ್ಲ ಕೇಳಿನಪ್ಪ, ಅದು ಕೇಳಿನಿ. ಅಲ್ಲ, ನೀ ಯಾಕೆ ಬಂದಿದ್ದಿ? ಕೆಲ್ಸಕ್ಕೆ ಹೋಗಿಲ್ಲೇನ? ಹೋಗಿದ್ನಪ್ಪ, ನೀಲ ಬಾ ಅಂತ ಫೋನ್ ಮಾಡಿದ್ಲ, ಅದಕ್ಕೆ ಬಂದಿದ್ದೀನಿ. ಅದು ಇಲ್ಲಿ ಹಿತ್ತಲಕ್ಕೆ ಬಾ ಅಂದ್ಲು, ಅದಕ್ಕೆ ಬಂದೆ. ಆಕೆ ಇನ್ನೂ ಬಂದಿಲ್ಲ, ನೀ ಬಂದಿಲ್ಲ. ಏನು, ನಿನಗೂ ಬಾ ಅಂತ ಫೋನ್ ಮಾಡಿದ್ಲ? ನನಗೂ ಕರ್ದಾಳ.
ಅಣ್ಣ ಬಂದ್ರಿ? ಅಪ್ಪ ನೀನು ಬಂದಿ?
ಹ್ಞೂನವ್ವ ಬನ್ನಿ. ಯಾಕ? ಅಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಹೊಲಕ್ಕೆ ಬಾ ಅಂತ ಹೇಳಿದ್ನಿ. ಅಲ್ಲೇ ಹೊಲ್ದಾಗಿರ್ತಾನೆ, ಎಲ್ಲ ಅಡುಗೆ ಕಟ್ಕೊಂಡು ಬಂದುಬಿಡ್ರಿ ಅಷ್ಟರು, ಮತ್ತು ಅಲ್ಲೇ ಉಂಡ್ರಾತು ಅಂತ ಹೇಳಿದನಲ್ಲ ಮಗಳ. ಮತ್ತೆ ಯಾಕೆ ನಂಗೆ ಮನೆಗೆ ಬಾ ಅರ್ಜೆಂಟ್ಲಿ ಅಂತ ಫೋನ್ ಮಾಡಿದಿ? ಹಾಂ, ಹೌದು, ನನಗೂ ಕೆಲಸ ಭಾಳ ಇತ್ತು ಇವತ್ತೆಷ್ಟು ಇದ್ದಿದ್ರು ಗೊತ್ತಾ? ಹಾಂ, ಪ್ಯಾಸೆಂಜರ್ಗಳು ಭಾಳ ಇದ್ರು ಇವತ್ತು, ಕಸ್ಟಮರ್ಸು. ನನಗಂತೂ ಏನು ಖುಷಿ ಆಗ್ಬಿಟ್ಟಿತ್ತು, ಹಬ್ಬಕ್ಕೆ ಚಲೋ ಆಯಿತು ಅಂತ. ಎಲ್ಲರೂ ಆ ಹೊಲಕ್ಕೆ ಬಿಡ್ಬರಿ, ಈ ಹೊಲಕ್ಕೆ ಬಿಡ್ಬರಿ, ಬಾಡಿಗೆ ಹಾಗೆ ಬಂದೇ ಬರತ್ತಿದ್ದು. ನೀನು ಕರೆದ ತಕ್ಷಣ ಅರ್ಜೆಂಟ್ ಅನ್ನೋ ಬಿಟ್ಟು ಬಂದೆ. ಯಾಕೆ ಮನೆ ಒಳಗೆ ಬೇಡ, ಇಲ್ಲಿ ಯಾಕೆ ಕರೆದೆ?
ಒಂದು ಸ್ವಲ್ಪ ಇಬ್ರು ಬಾಯಿ ಮುಚ್ಚಿ, ಎಷ್ಟು ಒಡ ಒಡ ಅನ್ನತ್ತೀರ. ಒಂದು ಸ್ವಲ್ಪ ನಾನು ಹೇಳೋದಾರ ತಿಳ್ಕೊಳ್ಳಿ. ಹಿತ್ತಲಿಗೆ ಯಾಕೆ ಕರಿತೇನಿ? ಅದು ಗುಟ್ಟಿರುತ್ತೆ, ತಿಳ್ಕೊಳ್ಳೋಕ್ಕೂ ಗೊತ್ತಾಗಲ್ವಾ ನಿಮ್ಗೆ?
ಗುಟ್ಟ ಏನು?
ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಜಾತ್ರೆ ಇರೋದ್ರಿಂದ ಎಲ್ಲರೂ ಪಿ ಪಿ ಓದೋದು, ಗಾಡಿ ಹಾರನ್ನು, ಇಲ್ಲೇ ತಳಗಡೆನೆ ಪ್ಯಾಟಿ ಲೈನ್ದಾಗ ಎಲ್ಲ ಜಾತ್ರೆ ಐಟಮ್ಸ್ ಹಚ್ಚಿದ್ದಾರೆ. ಸೌಂಡ್ ಜಾಸ್ತಿ ಬರ್ತಾ ಇದೆ, ಅದಕ್ಕಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತೊಂದಿನ. <laughs> ನಾಳೆಯಿಂದ ಇದು ಮಾಡ್ತೀನಿ. ಇಲ್ಲಿ ನೋಡಿ, ಯಾಕೆ ಕರೆದಿದ್ದೀನಿ ಏನು ಅಂತ ನಿಮಗೆ ಸತ್ಯಗಳು ಗೊತ್ತಾಗುತ್ತೆ. ಇಲ್ಲಿ ನೋಡಿ ಬನ್ನಿ, ಬನ್ನಿ ಅಪ್ಪ, ಬನ್ನಿ ಅಣ್ಣ, ಬನ್ನಿ ಇಲ್ಲಿ ನೋಡಿ ಅಣ್ಣ. ಇಲ್ಲಿ ಅದಕ್ಕೆ ಅವರವ್ವ ಇಬ್ಬರು ಸೇರಿ ಏನು ಮಾಡಿದಾರೆ ಅಂತ ಒಂದು ಸ್ವಲ್ಪ ನೋಡಣ್ಣ.
ಎಲ್ಲಿ ಹೋಗತ್ತಾರೆ ಇವರಿಬ್ರು ಇಷ್ಟು ಬಿರಿ ಬಿರಿ? ಅಲ್ಲ, ಇವರಿಬ್ರು ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲಿ ಹೋಗ್ತಾ ಇದ್ದಾರೆ?
ನೋಡಣ್ಣ ನೀನು, ನಾನು ಯಾಕೆ ಅದಕ್ಕೆ ಹಿತ್ಲಕ್ಕೆ ಕರೆದಿದ್ದೀನಿ ಅಂತ ಒಂಚೂರು ನೋಡು.
ಹೌದಲ್ಲ, ಇವರೇನು ಈ ಕಡೆ ಎಲ್ಲೋ ಗುಡ್ಡದ ಕಡೆ ಹೋದ್ರಲ್ಲ. ಇದು ಆ ಗುಡ್ಡದ ಕಡೆ ಗುಹೆ ಇದೆ ಅಲ್ಲ, ಆ ಗುಹೆಯಲ್ಲಿ ಒಬ್ಬ ಸ್ವಾಮಿ ಇರ್ತಾನ ಅಂತ ಹೇಳ್ತಾರೆ. ಹ್ಞೂ, ಅವನು ಸರಿ ಇಲ್ಲ ಸ್ವಾಮಿ, ಅದೇನೋ ಅದು ಇದು ಮಾಡ್ತಾನಂತ ಅವನೆಲ್ಲ. ಹ್ಞೂ, ಅದು ನಮ್ಮ ಬಾಯಿಂದ ಹೇಳೋಕ್ಕೂ ಆಗಲ್ಲ. ಅಲ್ಲಿ ಯಾಕೆ ಹೋಗತ್ತಾರೆ ಇವರು? ಅಯ್ಯಯ್ಯೋ, ಒಳಗೋದ್ರು. ಏನಿದು ಮರ್ಮ?
ಸುಮ್ಮನೆ ನೋಡ್ರಣ್ಣ, ನೀವು ಬಾಯ್ ಮಾಡೋ ಕಡ್ತಕ್ಕೆ ಯಾರಾದರೂ ಬಂದಾರು?
ಅಲ್ಲ, ಏನು ಕೇಳತ್ತಾಳ ಈ ಮುದುಕನ ಹತ್ರ? ಅಯ್ಯಯ್ಯೋ, ಇಷ್ಟೆಲ್ಲ ಕೆಲಸ ಮಾಡ್ಬಿಟ್ಲ ಈಕಿ. ಹಾಗಾದ್ರೆ ಈಕಿ ಇವ್ರವ್ವ ಸೇರೇನೆ ನಮ್ಮ ಅವ್ವನಿಗೆ ಗತಿ ತಂದ್ರ. ಇವ್ರನ್ನ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಇವ್ರನ್ನ. ಕೈ ಬಿಡು ನೀಲ.
ಕೈ ಬಿಡು ಅಂತ ಇದೆಯಲ್ಲಣ್ಣ, ಏನು ಮಾಡ್ತೀಯ ಹೋಗಿ?
ಸಾಕ್ಷಿ ಸಮೇತ ಸಿಕ್ಕಿದ್ದಾರೆ, ಅವ್ರನ್ನ ಸುಮ್ಮನೆ ಬಿಡಬಾರ್ದು. ಇವತ್ತು ಇವು ಎರಡರಲ್ಲಿ ಒಂದು ತೀರ್ಮಾನ ಆಗೇ ಬಿಡಲಿ. ಅವತ್ತೆ ಬಡ್ಕೊಂಡೆ ನಾನು ನಿನಗೆ, ನನ್ನ ಹೆಂಡ್ತಿನ ಕರ್ಕೊಂಡು ನಾನು ಇಲ್ಲಿ ಬರಲ್ಲ ಅಂತ. ನೀನೇ ಕುನ್ಕೊಂತ ಕುನ್ಕೊಂತ ಬಂದು ಕರ್ಕೊಂಡು ಹೋದೆ. ಹೀಗೆ ನೋಡು, ನನ್ನ ಹೆಂಡತಿ ಅನ್ಯಾಯವಾಗಿ ಸಾಯೋದಾಯಿತು. ಗಂಗಾ,
ಸಮಾಧಾನ ಮಾಡ್ಕೋಪ್ಪ, ಬೇಜಾರು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ. ಎಲ್ಲದಕ್ಕೂ ಒಂದು ಹಣೆ ಬರ ಅಂತ ಇರುತ್ತಲ್ಲ, ಆ ಹಣೆ ಬರದಲ್ಲಿ ದೇವ್ರು ಬರ್ದಿದ್ದಂಗೆ ಆಗುತ್ತೆ. ಇದಕ್ಕೆಲ್ಲ ತಕ್ಕ ಪಾಠ ನಾನು ಕಲಿಸ್ತೀನಿ, ನೀವು ಒಂದು ಸ್ವಲ್ಪ ಸುಮ್ಮನಿರಿ.
ಏನು ಪಾಠ ಕಲಿಸ್ತೀಯ? ಹಾಂ, ಇವಳನ್ನ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ ನನಗಾಗಲ್ಲ. ಇವಳನ್ನ ಜೈಲಿಗೆ ಹಾಕಬೇಕು, ಇಲ್ಲ ಅಂದರೆ ಚೆಂಡು ಕಡಿದು ಬಾಗಿಲಿಗೆ ತೋರಣ ಕಟ್ತೇನೆ. ಈಗ ಹೋಗ್ತೇನೆ.
ಒಂದು ಸ್ವಲ್ಪ ಸುಮ್ಮನಿರಿ. ಅದಕ್ಕೆ ನೀವು ಈ ಥರ ದುಡುಕ್ತೀರಿ ಅಂತ ನಿಮ್ಮ ಮುಂದೆ ನಾನೇನು ಹೇಳಿಲ್ಲ. ನೋಡು, ನಾನು ಹೇಳೋದನ್ನ ಒಂದು ಸ್ವಲ್ಪ ಯೋಚನೆ ಮಾಡುವನ್ನ. ನೀನು ಅವ್ಳಿಗೆ ಏನಾದರೂ ತೊಂದರೆ ಮಾಡಿದ್ರೆ ನೀನು ಜೈಲ್ಗೆ ಹೋಗ್ಬೇಕಾಗುತ್ತೆ. ನೀನು ಜೈಲ್ಗೆ ಹೋದ್ಮೇಲೆ ಮಕ್ಕಳು ಅನ್ನ ತಕ್ಕ ಆಗ್ತಾವ. ಬೇಡಣ್ಣ, ಬೇಡ, ನಾನು ಅವ್ರಿಗೆ ತಕ್ಕ ಪಾಠ ಕಲಿಸ್ತೀನಿ, ನೀನು ಸ್ವಲ್ಪ ಸುಮ್ಮನಿರು.
ತಂಗಿ.
ಬರ್ರಿ ಕಾಕರ, ಬರ್ರಿ.
ಅಲ್ಲವ, ಅರ್ಜೆಂಟ್ ಬರಕ್ಕೆ ಹೇಳಿದಿ, ಯಾಕೆ ಏನಾಯಿತು? ನಾ ಬರಲ್ಲ, ಇಲ್ಲಿ ನನ್ನ ಮುಖ ತೋರ್ಸೋಕೆ ಹಾದಿನೂ ಇಲ್ಲ ಅಂತಂದೆ. ಆದರೆ ನೀನು ಅರ್ಜೆಂಟ್ ಬರಕ್ಕೆ ಹೇಳಿದಲ್ಲ, ನನಗೆ ಇಲ್ಲಿ ಮುಖ ತೋರ್ಸೋಕೆ ಹಾದಿನೇ ಇಲ್ಲ.
ಹಾದಿ ಇಲ್ಲ ಅಂದರೆ ನಿಮಗೂ ಸತ್ಯಗಳು ಗೊತ್ತಾ?
ಏನು ಸತ್ಯ?
ಅಲ್ಲಿ ಸೈಡಿಗೆ ಬನ್ನಿ ಹೋಗೋಣ. ಏನು ಮಾಡೋದೀಗ? ನಿಮ್ಮ ಮಗಳ ಈ ರೀತಿ ಮಾಡಿದಾಳೆ, ಏನು ಮಾಡಬೇಕು ಹೇಳಿ?
ಏನು ಮಾಡೋದು? ಅವಳು ಚಂಡ್ ತೆಗೆದು ಬಿಡ್ತೀನಿ ಈಗ.
ಅಣ್ಣ, ನಾನು ಮಾತಾಡ್ತಾ ಇದ್ದೀನಲ್ಲ, ಸ್ವಲ್ಪ ಸುಮ್ಮನಿರು.
ನಾನು ಹೆಂಡತಿ ಕರ್ಕೊಂಬಂದು ನಾ ತಪ್ಪು ಮಾಡಿಬಿಟ್ಟೆ. ನಾ ಬರಬಾರ್ದಾಗಿತ್ತು. ಅಲ್ಲೇ ಕಷ್ಟನೂ ಸುಖನೂ ಜೀವನ ಚಲೋನೇ ಸಿಕ್ಕಿತ್ತು. ಸಾಯೋವರೆಗೂ ಮುದುಕ ಮುದುಕಿ ಅಲ್ಲೇ ಸಾಯ್ತಿದ್ದು. ನನ್ನ ಮಗನ ಮಾತು ಕೇಳಿ ನನ್ನ ಮಗಳು ನೋಡ್ಬೇಕನ್ನೋ ಆಸೆಗೆ ಇಲ್ಲಿ ಬಂದುಬಿಟ್ವಿ. ಏನು ಮಾಡೋದು, ನಮ್ಮ ಜೀವನನೂ ಹಾಳಾಗೋಯ್ತು. ನನ್ನ ಹೆಂಡ್ತಿನ ಬಿಟ್ಟು ಹೆಂಗಿರಲಿ ದೇವ್ರೆ, ನಾನು ಹೆಂಗಿರಲಿ? ನಾನು ಕರ್ಕೊಂಬಿಡಪ್ಪ, ನಾನು ಕರ್ಕೊಂಬಿಡು. ಅಪ್ಪ, ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಸುಮ್ಮನಿರು. ಇದಕ್ಕೆಲ್ಲ ಅವ್ರ ತಕ್ಕ ಪಾಠ ಅವ್ರನ್ನ ಕಲಿಸೇ ಕಲಿಸ್ತೀನಿ.
ಅಯ್ಯೋ ದೇವ್ರಿ, ಇವರೆಲ್ಲ ಬಂದಾರಲ್ಲ, ನನ್ನ ಗಂಡ ಬಂದಾನ. ಅಯ್ಯೋ, ನನ್ನ ಗಂಡ ಎಲ್ಲ ಹೇಳ್ಬಿಟ್ಟೆ ಅಂಬಲ್ಲ, ನನ್ನ ಗಂಡ ಎಲ್ಲ ಹೇರ್ಬೇಕು, ಅದಕ್ಕೆ ಅವರೆಲ್ಲ ಮಕ್ಕ ನೋಡು. ಅಯ್ಯೋ ನಮ್ಮ ಮಾವ, ಅಯ್ಯೋ ಅಯ್ಯೋ, ನನ್ನ ಮಗಳ ಮಾವ ಕುಂತ್ಕೊಂಡು ಅಳಾಕತ್ತಾನ ಬೀಗರು. ಮತ್ತು ಎಲ್ಲ ಆಕೆ ನೋಡು, ನೀಲ ಎಷ್ಟು ಕೆಟ್ಟ ಮೂತಿ ಮಾಡ್ಕೊಂಡಿರ್ತಾಳೆ. ಹಳೆ ಅಂದ್ರೆ ನೋಡು ಹೆಂಗೆ ಮೂತಿ ಮಾಡ್ಯಾರ ಅಂದ್ರೆ ಇವ್ರಿಗೆಲ್ಲ ವಿಷಯ ಹೇಳ್ಬಿಟ್ಟನ ನನ್ನ ಗಂಡ. ಆತು ಆತು, ನಮ್ದು ಅದೋ ಗತಿ ಆಯಿತು. ಇನ್ನೇನು ಮಾಡೋದಪ್ಪ ದೇವ್ರೇ? ಎಲ್ಲ ಸತ್ಯ ನನ್ನ ಗಂಡ ಬಾಯ್ಬಿಟ್ಟ, ಎಲ್ಲ ಸತ್ಯ ನನ್ನ ಗಂಡ ಬಾಯ್ಬಿಟ್ಟ ದೇವ್ರೇ. ಆಯ್ತಿನ್ನು ಇನ್ನು ನನ್ನ ಮಗಳ ಗತಿ ಅದೋ ಗತಿ. ಲೇ ಸಂಗೀತಿ, ಲೇ ಸಂಗೀತಿ, ಬಾಲೆ ಇಲ್ಲಿ. ಎದಕ್ಕೆ ಕರೀತಿ ಬೇ? ಒಂಚೂರು ಬಾಗಲ್ಲ ಕುದ್ರಕ್ಕೂ ಬಿಡಲ್ಲ. ಏ ಬಾರ್ಲೆ ಕೊಜ್ಜ ಹೆಣ್ಣ ಬಾಯ್ಲೆ. ಅಯ್ಯೋ, ನಮ್ಮಪ್ಪ ಬಂದಾರಲ್ಲ.
ಏನು ಮಾಡೋದು, ಅವ್ರು ಇಂಥ ಕೆಲಸ ಮಾಡೋದಕ್ಕೆ ನನಗೆ ಇಲ್ಲಿ ಮುಖ ತೋರ್ಸೋಕ್ಕಾಗ್ದ. ಅವತ್ತೇ ನಂಗೆ ವಿಷಯ ಗೊತ್ತಾಗಿ ನಾನು ಇಲ್ಲಿಂದ ಹೋಗ್ಬಿಟ್ಟಿದ್ದು. ಆಕಿನ ಮನೆಗೂ ಬರಬೇಡ ಅಂತ ಹೇಳಿದ್ದೆ ನಾನು, ಇಲ್ಲೇ ಉಳ್ಕೊಂಬಿಟ್ಟಾಳ.
ಇಲ್ಲೇ ಉಳ್ಕೊಳ್ಳೋದಲ್ಲ ರೀ, ಇಲ್ಲೇ ಉಳ್ಕೊಂಡು ಇನ್ನೂ ಮನೆ ಹಾಳು ಮಾಡಕ್ ನಿಂತಿದ್ದಾರೆ. ಎಷ್ಟಂತ ಮನೆ ಹಾಳು ಮಾಡ್ತಾರೆ. ಇಟ್ಟು ಈಗ ನಮ್ಮ ತಾಯಿ ತಂದಿಟ್ರು, ಈಗ ಇನ್ನು ನಮ್ಮ ಅಪ್ಪಗೆ ಏನು ಮಾಡ್ತಾರೆ ನೋಡಿ. ನಿಮ್ಮ ಮಗಳನ್ನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬಿಡಿ.
ಏನು ಹೇಳ್ತಾ ಇದೀಯ ನೀಲ? ಅವಳಿಗೆ ಇದೇ ಶಿಕ್ಷೆಯಾ? ಇಲ್ಲ, ಅವಳಿಗೆ ಬೇರೆ ಶಿಕ್ಷೆನೇ ಆಗಬೇಕು, ದೊಡ್ಡ ಶಿಕ್ಷೆನೇ ಆಗಬೇಕು.
ಆಯ್ತು, ಅವಳನ್ನ ಪೊಲೀಸಿಗೆ ಒಪ್ಪಿಸ್ಬಿಡ ನಾನು. ಇದೇ ಕರೆಕ್ಟ್ ಆದ ಶಿಕ್ಷೆ. ನೀನು ಏನು ಮಾಡೋದು ಬೇಡ, ನಾವು ಏನು ಮಾಡೋದು ಬೇಡ. ಸುಮ್ಮನೆ ಅವರಿಬ್ಬರನ್ನು ಪೊಲೀಸಿಗೆ ಒಪ್ಸಿದ್ರೇನೆ ಇದಕ್ಕೊಂದು ಒಳ್ಳೆ ತೀರ್ಮಾನ. ಸಾಕ್ಷಿ ಸಮೇತನ ಐತೆ, ಒಪ್ಪಿಸ್ಬಿಡ್ತೀನಿ.
ಪೊಲೀಸಿಗೆ ಫೋನು ಮಾಡಿದ್ದೀನಿ ಅಣ್ಣ, ಬರ್ತಾ ಇದ್ದಾರೆ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ನೀಲನವ್ರು ಯಾರು?
ನಾನೇ ಸರ್, ಬಂದ್ರಾ? ಬನ್ನಿ. ಅಯ್ಯೋ ಯವ್ವ, ಸತ್ಯವ್ವ ನಾನು. ಪೊಲೀಸರು ಬಂದ್ರಲ್ವೇ? ಅಲ್ಲ, ಏನು ತೀರ್ಮಾನ ತಗೊಂಡ್ಬಿಟ್ರಿ ಇವರು? ನನ್ನ ಜೀವನನ ಹಾಳಾಗೋಯ್ತಲ್ಲ. ಮಾಡ್ಬಾರ್ದು ತಪ್ಪು ಮಾಡ್ದೆ ಯವ್ವ ನಾನು ನಿನ್ನ ಮಾತು ಕೇಳಿ. ಇನ್ನು ನನ್ನ ಜೀವನ ಹೆಂಗ್ ಬೇ? ನಾ ಏನಾದ್ರೂ ಜೈಲಿಗೆ ಹೋದ್ರೆ ನನ್ನ ಮಕ್ಕಳ ಗತಿ ಏನು ಬೇ? ಎಂಥ ಪರಿಸ್ಥಿತಿ ತಂದಿಟ್ಟು ಬೇ ನನ್ನ. ನಿನ್ನ ಮಾತು ಕೇಳಬಾರ್ದಿತ್ತ ಯವ್ವ ನಾನು. ಹೆಂಗೋ ಕಷ್ಟನೋ ಸುಖನೋ ಬೈದಾಡ್ಕೊಂತ ಜಗಳ ಮಾಡ್ಕೊಂತ ಹೋಗ್ಬೇಕಿತ್ತು. ಈ ರೀತಿ ಎಲ್ಲ ತಪ್ಪು ಮಾಡಬಾರ್ದಾಗಿತ್ತು. ಈಗ ನೋಡು ನನ್ನ ಹಣೆ ಬರ ಏನಾಯ್ತು ಅಂತ. ಏನಾದ್ರೂ ಪೊಲೀಸಿಗೆ ಒಪ್ಪಿಸ್ಬಿಟ್ರೆ ನನ್ನ ಗತಿ ಏನವ್ವ? ಹೌದು, ನನಗೂ ಭಾಳ ಅಂಜಿಕ್ ಬರತತಿ. ಬಾ, ಓಡೋಗ್ಬಿಡೋಣ ಬಾ ಇಲ್ಲಿಂದ. ಎಲ್ಲಿ ಓಡೋಗೋದು ಬೇ? ಎಲ್ಲಿ ಓಡೋದ್ರು ಹಿಡಿತಾರವ್ರು. ಎಲ್ಲಂತ ಓಡೋಗೋದು? ಇಲ್ಲೇ ಏನಾದ್ರೂ ಮಾತಾಡಿ ನಾವು ಅಪ್ಪನ ಒಪ್ಪಿಸ್ಬೇಕಷ್ಟೇ. ಇನ್ಸ್ಪೆಕ್ಟರ್, ನಾನೇ ಬರಕ್ಕೆ ಹೇಳಿದ್ದು. ಅದು ನಿಮಗೆ ಒಂದು ವಿಡಿಯೋ ತೋರಿಸ್ಬೇಕಿತ್ತು ನಾನು. ಆ ವಿಡಿಯೋ ನೋಡಿ ನೀವು ಗುರ್ತ ಹಿಡಿತೀರಾ ಅಂತ ಅನ್ಕೊಂಡಿದ್ದೀನಿ. ಸಾಕ್ಷಿ ಸಮೇತ ಎಲ್ಲ ಸಿಕ್ಕಿದೆ. ಅವ್ರನ್ನ ನೀವು ಅರೆಸ್ಟ್ ಮಾಡಬೇಕು.
ಯಾರನ್ನ ಏನು ಅರೆಸ್ಟ್ ಮಾಡಬೇಕು ಸರಿಯಾಗಿ ಹೇಳಿ. ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ, ಇವತ್ತು ಹಬ್ಬ ಬೇರೆ, ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂದಿರಬೇಡಿ. ಏನಾಯಿತು, ಏನು ಸಾಕ್ಷಿ ತೋರಿಸಿ.
ನೋಡಿ ಸರ್ ಇಲ್ಲಿ.
ಓಹೋ, ಇಷ್ಟು ದೊಡ್ಡ ಕ್ರಿಮಿನಲ್ಸ್ ಇದ್ದಾರೆ ನಿಮ್ಮ ಮನೇಲಿ ಇವರಿಬ್ಬರು. ಇಂಥ ಲೇಡಿನ ನೀವು ಮನೇಲಿ ಇಟ್ಕೊಂಡಿದ್ದೀರಾ? ಒದ್ದು ಒಳಗೆ ಹಾಕ್ಬೇಕು ಇವ್ರನ್ನ. ಈ ರೀತಿ ಮಾಡಿನೇ ಜನರನ್ನ ಕೊಲ್ತಾ ಇದ್ದಾರೆ ಅಂದರೆ ಯಾವ ರೀತಿ ಕೊಂದ್ರೂ ಅದು ಕೊಲೆನೇ. ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಸಾಕ್ಷಿ ಸಮೇತ ರೆಕಾರ್ಡ್ ಮಾಡಿದ್ದೀರಾ, thank you so much. ನಮ್ಮ ಕೆಲಸಕ್ಕೆ ಇದೊಂದು ಏನು ನಮ್ಗೆ ಇದಾಗಲಿಲ್ಲ. ಬೇಗ ನಾವು ಕ್ವಿಕ್ಕಾಗಿ ಅರೆಸ್ಟ್ ಮಾಡ್ತೀವಿ. ಎಲ್ಲಿದ್ದಾರೆ ಅವರಿಬ್ಬರು?
ಏನೋ ಮಾತಾಡತ್ತಾರ ಯವ್ವ, ಏನು ಕೇಳಿಸ್ಬಾತು.
ಅವರಿಬ್ಬರು ಮನೆಯಲ್ಲೇ ಇದ್ದಾರೆ, ಬನ್ನಿ ಕರ್ಕೊಂಡು ಹೋಗಿ ಬನ್ನಿ. ಓಹೋ ಹೋ, ಇಲ್ಲೇ ನಿಂತು ಎಲ್ಲ ಕೇಳಿಸ್ಕೋತಾರ? ಬರ್ರಿ ಬರ್ರಿ ಇಬ್ಬರು.
ಅದು ರೀ.
ಬಾರವ್ವ ಮಹಾತಾಯಿ ಬಾ.
ರೀ ರೀ, ನಾನು ಊರಿಗೆ ಕರ್ಕೊಂಡು ಹೋಗ್ಬಿಡ್ರಿ.
ಊರಿಗ ಏನು ಹೇಳ್ ತಿನ್ನಕ್ಕೆ ಊರಿಗೆ ಬರ್ತೀಯಲ್ಲೇ? ಹಾಂ, ಮುದ್ದಿ ತಿನ್ನಂತೆ ಗಪ್ಪ, ಮುದ್ದಿ ತಿರುವಂತೆ ಅಲ್ಲಿ.
ಏನ್ರಿ ಹೇಳ್ತಾ ಇದ್ದೀರಾ? ಏನಿದು?
ಎಲ್ಲ ನೋಡಿದ್ವಮ್ಮ, ಆಯಿತು. ನೀನು ಆ ಸಾಕ್ಷಿನ ನಮ್ಮ ಫೋನಿಗೆ ಸೆಂಡ್ ಮಾಡಿಬಿಡು.
ಸರಿ ಸರ್, ಆಯಿತು. ಇಮಿಡಿಯೇಟ್ ಅರೆಸ್ಟ್ ಮಾಡಿ.
ಓಕೆ ಅಮ್ಮ, ನೀವು ಹೇಳೋದೇ ಬೇಕಾಗಿಲ್ಲ.
ಏನೇ ಚಂಡಾಳಿ, ಹಾಂ, ನಿಮ್ಮ ನಿಮ್ಮ ಇದಕ್ಕೆ ನನ್ನ ತಾಯಿನ ಬಲೆ ಕೊಟ್ಬಿಟ್ರಲ್ಲೇ. ನಿಮ್ಮಂಥ ಸ್ವಾರ್ಥಿಗಳನ್ನ ನಮ್ಮ ಮನೇಲಿ ಹೆಂಗೆ ಇಟ್ಕೊಳ್ಳೋದು ನಾವು? ನಮ್ಮ ಅಣ್ಣನ ಹೆಂಡತಿ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗತ್ತೆ. ಥೂ, ನಿಮ್ಮ ಜನ್ಮಕ್ಕೆಷ್ಟು. ಅಮ್ಮ ಅಳಿ ಅಂದ್ರೆ ನಮ್ದೇನು ತಪ್ಪಿಲ್ಲ, ನಾವೇನು ಮಾಡೇ ಇಲ್ಲ. ನೀವು ಎದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನಮ್ಗೆ ಗೊತ್ತೂ ಇಲ್ಲ.
ಎತ್ತರ ಬಗ್ಗೆನಾ? ಸ್ಟೇಷನಿಗೆ ಬನ್ನಿ ಅಮ್ಮ, ಹೇಳ್ತೀನಿ. ರೀ, ನೀವು ಅವ್ರ ಮೇಲೆ ಕೈ ಮಾಡೋಕೆ ಹೋಗ್ಬೇಡಿ, ನಾವು ಸ್ಟೇಷನಲ್ಲೆಲ್ಲ ವಿಚಾರಿಸ್ತೀವಿ, ಬಿಟ್ಬಿಡಿ ಅವ್ರನ್ನ. ಹೆಂಗೆ ಬಿಟ್ಬಿಡೋದು ಸರ್? ಅನ್ಯಾಯವಾಗಿ ನನ್ನ ತಾಯಿನ ಕೊಂದುಬಿಟ್ರಲ್ಲ ಇವರು, ಹೆಂಗೆ ಬಿಟ್ಬಿಡೋದು ನೀವೇ ಹೇಳಿ. ನಮ್ಗೆ ಗೊತ್ತಾಗುತ್ತೆ ರೀ, ನಿಮ್ಮ ಸಂಕಟ ನಮ್ಗೆ ಗೊತ್ತಾಗುತ್ತೆ. ಆದರೆ ಏನು ಮಾಡೋದು, ಎಲ್ಲ ಹಣೆ ಬರ. ಅವ್ರವ್ರ ಪಡ್ಕೊಂಬಂದದ್ದು ಅಷ್ಟು ಇರುತ್ತೆ. ಆದರೆ ಅದಕ್ಕೆ ಇವ್ರು ಕಾರಣ ಆಗಿರೋದಕ್ಕೆ ಇವ್ರಿಗೆ ಮಾತ್ರ ತಕ್ಕ ಪಾಠನ ನಾನು ಕಲಿಸ್ತೀನಿ. ಇದು ನಾನು ಕೊಡ್ತಾ ಇರೋ ಆರ್ಡರ್, ಸರಿನಾ? ಸರಿ ಸರ್, ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕು ಇವಳನ್ನ. ನಾನು ಡೈವರ್ಸ್ ಕೊಡ್ತೀನಿ, ಅದಕ್ಕೆ ಅಪ್ಲೈ ಮಾಡ್ತೇನೆ, ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು ಸರ್. ಅದು ನಿಮ್ಮ ನಿಮ್ಮ ಇದಕ್ಕೆ ನಿಮಗೆ ಬಿಟ್ಟಿದ್ದು, ನೀವು ತೀರ್ಮಾನ ತೊಗೋಬೇಕು, ಅವ್ರು ತೀರ್ಮಾನ ತೊಗೋಬೇಕು, ಅದನ್ನು ನಾವು ಹೇಳೋಕ್ಕಾಗಲ್ಲ. ಈ ಕೇಸಲ್ಲಿ ನಾವು ನಿಮ್ಮ ತಾಯಿ ಕೊಲೆ ಕೇಸಲ್ಲಿ ಇವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಸರಿ ಸರ್, ಆಯಿತು. ನಾನು ದೊಡ್ಡ ಲಾಯರ್ನ ಹಿಡಿದು ನಂದೆಲ್ಲ ಮನಿ ಮಾರ್ಬಲ್ಲೆಕ್ಕ ಇವಳ ಹತ್ರ ಡೈವರ್ಸ್ ತೊಗೊಂಡೇ ತೊಗೋತೀನಿ.
ತಪ್ಪಾಯ್ತು ರೀ, ತಪ್ಪಾಯ್ತು.
ಥೂ, ನಿನ್ನ ಜನ್ಮಕ್ಕಿಷ್ಟು.
ಮಗಳ.